ಇವತ್ತು ಇಡೀ ರಾಷ್ಟ್ರಾದ್ಯಂತ, ಪ್ರಪಂಚದಾದ್ಯಂತ ರಕ್ತದಾನಕ್ಕೆ ಮ ಆಸ್ಪತ್ರೆಗಳಿರ್ಬೋದು, ಸಮಾಜದಲ್ಲಿರ್ಬೋದು, ಈ ಥರದ ಒಂದು ರಕ್ತದಾನ ಮಾಡುವಂಥದ್ರ ಬಗ್ಗೆ ಭಾಳ ದೊಡ್ಡ ಕಳಕಳಿಯನ್ನು, ಆ ಬಗ್ಗೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆದಾಗ್ಯೂ ಕೂಡ ಎಷ್ಟು ರಕ್ತ ಸಿಗಬೇಕು ಹಾಸ್ಪಿಟ್ಲ್ಗಳಲ್ಲಿ, ಅವು ಸಿಗ್ತಾ ಇಲ್ಲ. ಆದರೆ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮ್ಯಾಲಿದಾರೋ ಅವರು ದುಡ್ಡು ಕೊಟ್ಟು ಖರೀದಿ ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಆದರೆ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ರಕ್ತದಾನದ ಕೊರತೆ ಇರೋದ್ರಿಂದ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂಥವರು, ಮಕ್ಕಳು ಇಂದ ಹಿಡಿದ್ಬಿಟ್ಟು ಪ್ರತಿಯೊಬ್ಬರನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರುವಂಥವ್ರು, ಒಬ್ಬ ವ್ಯಕ್ತಿ ಈ ರಕ್ತದ ಕೊರತೆಯಿಂದ ಯಾರಾದರೂ ತೀರ್ಕೊಂಡ್ರೆ, ಒಂದು ಮಗು ತೀರ್ಕೊಂಡ್ರೆ ಅದು ಸಮಾಜದ ಮೇಲೆ ಒಂದು ದೊಡ್ಡ ಕಪ್ಪು ಚುಕ್ಕೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ಸಂಘಟನೆಗಳು, ಸಂಘಟನೆ ಭಾಗವಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ಸಮಾಜದ ಜೊತೆಗೆ, ಸರ್ಕಾರಿ ವ್ಯವಸ್ಥೆ ಜೊತೆಗೆ ನಾವು ಕೈ ಜೋಡಿಸುವಂಥ ಒಂದು ನಿರ್ಧಾರವನ್ನು ಎರಡು ಸಾವಿರದ ಹದಿನೆಂಟರಲ್ಲೇ ಮಾಡಿದ್ವು. ಇಪ್ಪತ್ತು ಸಾವಿರ ಯೂನಿಟ್ ಬ್ಲಡ್ಡನ್ನು ಸರ್ಕಾರಿ ವ್ಯವಸ್ಥೆಯಲ್ಲಿ ಕಿದ್ವಾಯಿ ಸೇರಿದಂತೆ ಅವತ್ತು ನಾವು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದು. ಅದು ನಮ್ಮ ಒಂದು ಹಕ್ಕಿನ ಭಾಗವಾಗಿ ಒಂದು ಹೋರಾಟ. ಏನು ಒ ಪಿ ಎಸ್ಗಾಗಿ ನಾವು ಏನು ರಕ್ತ ಕೊಟ್ಟೆವು ಪಿಂಚಣಿ ಬಿಡೆವು ಅಂತಕ್ಕಂಥ ಒಂದು ಸ್ಲೋಗನ್ ಅಡಿಗೆ ರಕ್ತದಾನವನ್ನು ಮಾಡುವ ಮೂಲಕ ಸರ್ಕಾರಕ್ಕೆ ನಮ್ಮ ಒಂದು ಹಕ್ಕೊತ್ತಾಯವನ್ನು ಮಾಡುವಂಥದ್ದು ಮತ್ತು ನಮ್ಮ ಸಾಮಾಜಿಕ ಜವಾಬ್ದಾರಿ ಮೆರೆಯುವಂಥ ಕೆಲಸ ಮಾಡೋದು. ಅದರ ನಂತರ ಅದನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತೂ ಕೂಡ ಎರಡು ಕಾರಣಗಳಿಗೆ, ಒ ಪಿ ಎಸ್ ಹಕ್ಕೊತ್ತಾಯ ಮತ್ತು ಹುತಾತ್ಮರ ದಿನಾಚರಣೆಯ ಅಂಗವಾಗಿ ಇವತ್ತು ಈ ದೇಶ ಅಥವಾ ಇವತ್ತು ನಾವು ಅನ್ನ ತಿಂತಾ ಇದ್ದೀವಿ, ಇಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೀವಿ, ಒಂದು ಉತ್ತಮವಾದಂಥ ಬದುಕನ್ನು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಹಿಂದೆ ನಮ್ಮ ದೇಶಕ್ಕಾಗಿ ಸಮಾಜಕ್ಕಾಗಿ ಜೀವ ತೆತ್ತಂಥವರ ದೊಡ್ಡ ಪಾಲಿದೆ. ಅವರನ್ನು ನೆನೆಸ್ಕೊಳ್ಳುವಂಥದ್ದು ಹೇಗೆ ಅಂದರೆ ಒಂದು ಉತ್ತಮ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಅವ್ರು ನೆನೆಸ್ಕೊಳ್ಬೇಕಾಗಿದೆ. ಹಾಗಾಗಿ ಈ ಹುತಾತ್ಮರ ದಿನಾಚರಣೆಯಾಗಿ ಅಂಗವಾಗಿ ಇವತ್ತು Karnataka ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ ಮತ್ತು ಸಚಿವಾಲಯ ಕ್ಲಬ್ ನಾವು ಇವತ್ತು ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆಯುವ ನಿಟ್ಟಿನಲ್ಲಿ ನಮ್ಮ ಹಕ್ಕೊತ್ತಾಯದ ಭಾಗವಾಗಿ, ಜವಾಬ್ದಾರಿಯ ಭಾಗವಾಗಿ ಈ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಆ ರಕ್ತವನ್ನು ಡ್ರಾ ಮಾಡಿರುವಂಥದ್ದು ನಮ್ಮದೇ ಸಂಸ್ಥೆಯಾದಂಥ ಏನು ಕಿದ್ವಾಯಿ ಸ್ಮಾರಕ ಗಂತಿ ಆಸ್ಪತ್ರೆಗೆ ಅಲ್ಲಿ ಇರುವಂಥ ಬಡ ಮಕ್ಕಳ ಒಂದು ಕ್ಯಾನ್ಸರ್ ಇದಕ್ಕೆ ಟ್ರೀಟ್ಮೆಂಟಿಗೆ, ಅವ್ರ ಚಿಕಿತ್ಸೆಗೆ ಅದನ್ನು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಎಲ್ಲರನ್ನೂ ಕೂಡ ಇದನ್ನು ಅರ್ಥ ಮಾಡಿ ಇವತ್ತು ಸರ್ಕಾರಿ ನೌಕರ ಸಮ್ ದೊಡ್ಡ ಸಮುದಾಯ ಇದರೊಂದಿಗೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ನಮಸ್ಕಾರ.